ವಿದ್ಯಾರ್ಥಿಗಳಿಂದ ಶಿಕ್ಷಣವನ್ನು ಕಸಿಯುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ. ಕೆಪಿಎಸ್ ಹೆಸರಿನಲ್ಲಿ 25,000ಕ್ಕೂ ಹೆಚ್ಚು ಸರ್ಕಾರಿ ಶಾಲೆಯನ್ನು ಮುಚ್ಚುತ್ತಿರುವ ಸರ್ಕಾರಕ್ಕೆ ಧಿಕ್ಕಾರ.
ಸ್ನೇಹಿತರೆ, AIDSO, All India Democratic Student Organisation ಮಾತಾಡ್ತಾ ಇರೋದು. ನಿಮಗೆಲ್ಲ ಗೊತ್ತಿರ್ಬೋದು, ಇವಾಗಲೇ ರಾಜ್ಯದಾದ್ಯಂತ ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಕರ್ನಾಟಕ ರಾಜ್ಯ ಸರ್ಕಾರ ಕೆಪಿಎಸ್ ಮ್ಯಾಗ್ನೆಟ್ ಹೆಸರಲ್ಲಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಕ್ ಹೋಗ್ತಾ ಇದ್ದಾರೆ. ಅದರಲ್ಲೂ ಒಂದಲ್ಲ ಎರಡಲ್ಲ, 40,000 ಶಾಲೆಗಳನ್ನ ಇವತ್ತು ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದನ್ನ AIDSO ವಿದ್ಯಾರ್ಥಿ ಸಂಘಟನೆ ವಿರೋಧಿಸುತ್ತೆ. ಅದಲ್ಲದೆ ಇವತ್ತು ಸರ್ಕಾರಿ ಶಾಲೆ ಇರುವಂತಹ ಜಾಗವನ್ನ ಇವತ್ತು ಸಂಘ ಸಂಸ್ಥೆಗಳಿಗೆ ಕೊಡ್ತೀವಿ, ಸರ್ಕಾರಿ ಜಾಗದಲ್ಲಿ ಜಾಹೀರಾತನ್ನ ಪ್ರಕಟಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಶಿಕ್ಷಣದ ಬಗ್ಗೆ ಕಾಳಜಿ ಇರೋರು ಮಾಡೋ ಕೆಲಸ ಅಲ್ಲ ಇದು. ಇವತ್ತು ಕರ್ನಾಟಕದಲ್ಲಿ ಸ್ಕೂಲ್ಗಳಲ್ಲಿ 50, 100 ಮಕ್ಕಳಿರುವಂತ ಶಾಲೆಗಳನ್ನ ಮುಚ್ಚೋ ಅಂಥದ್ದು ಇವತ್ತು ಕರ್ನಾಟಕದ ಬಡವರು, ರೈತರ, ಕಾರ್ಮಿಕರ ಮಕ್ಕಳವನ್ನ ಶಿಕ್ಷಣವನ್ನ ಕಸಿದ್ಕೊಳ್ದಂಗಾಗುತ್ತೆ. ಇದನ್ನ AIDSO ವಿದ್ಯಾರ್ಥಿ ಸಂಘಟನೆ ತೀವ್ರವಾಗಿ ವಿರೋಧಿಸುತ್ತೆ. ಇವತ್ತಲ್ಲದೆ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಹೆಸರಲ್ಲಿ ಇವತ್ತು ಲೋನ್ ಮಾಡ್ಕೋತಾ ಇದ್ದಾರೆ. 2,500 ಕೋಟಿ ರೂಪಾಯಿ ಇವತ್ತು ದುಡ್ಡು ತಗೊಂಡಿದ್ದಾರೆ. ನಾವ್ ಹೇಳೋ ಅಂಥದ್ದು, ನಾವು ಕಟ್ಟಿರುವಂತ ಟ್ಯಾಕ್ಸ್ ದುಡ್ಡು ಇವ್ರ ಹತ್ರ ಇಲ್ವಾ ಸರ್ಕಾರಿ ಶಾಲೆಗಳನ್ನ ಇವತ್ತು ಅಭಿವೃದ್ಧಿ ಮಾಡೋದಿಕ್ಕೆ? ಆ ಹಿನ್ನೆಲೆಯಲ್ಲಿ ಇವತ್ತು 2,500 ಕೋಟಿ ರೂಪಾಯಿಗೆ 40,000 ಸ್ಕೂಲ್ಗಳನ್ನ ಇವತ್ತು ಮುಚ್ಚಬೇಡಿ ಅಂತ ಹೇಳಿ ನಾವು ಆಗ್ರಹಿಸ್ತಾ ಇದೀವಿ. ಗ್ರಾಮ ಪಂಚಾಯತಿಗೆ ಒಂದು ಸ್ಕೂಲ್ ಅಂತ ಓಪನ್ ಮಾಡ್ತಾ ಇದ್ದಾರೆ. ಇವತ್ತು ದೂರದಿಂದ ಮಕ್ಕಳನ್ನ, ಅದರಲ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಯಾವುದೇ ಕಾರಣಕ್ಕೂ ಕೂಡ ದೂರದ ಪ್ಲೇಸಿಗೆ ಇವತ್ತು ಶಿಕ್ಷಣಕ್ಕೋಸ್ಕರ ಕಳಿಸೋದಿಲ್ಲ. ಕರ್ನಾಟಕದಲ್ಲಿ ಇನ್ನೂ ಕೂಡ ಸ್ವತಂತ್ರ ಬಂದು 79 ವರ್ಷ ಆದ್ರೂ ಕೂಡ ಸಾರಿಗೆ ವ್ಯವಸ್ಥೆ ಸರಿ ಇಲ್ಲ. ಹಾಗಾಗಿ ಊರಿಗೆ ಒಂದು ಶಾಲೆ ಏನಿದೆ, 40,000ಕ್ಕಿಂತ ಹೆಚ್ಚಿಗೆ ಶಾಲೆಗಳನ್ನ ನಾವು ಇವತ್ತು ಉಳಿಸ್ಬೇಕು, ಅಭಿವೃದ್ಧಿ ಪಡಿಸ್ಬೇಕು ಅಂತ ಹೇಳಿ AIDSO ವಿದ್ಯಾರ್ಥಿ ಸಂಘಟನೆ ಆಗ್ರಹಿಸುತ್ತೆ.